ಸಕಲಂ ಸ್ವಾರ್ಥಭೋಗಾಯ ಯಃ ಕರೋತಿ ದಿನಂ ಪ್ರತಿ ಅಲ್ಪಕಾಲೇ ಸನಶ್ಯಂತಿ ಸಾಂಕ್ರಮ್ಯೇ ದುರ್ಜನಾದಪಿ. Those who does everything for selfishness every day, that is for a short period of time, and will suffer with a bad circle or sometimes die with different types of diseases. ಸಕಲಂ ಸ್ವಾರ್ಥ ಭೋಯ ಬೋಧಾಯ, ಎಲ್ಲವೂ ಸ್ವಾರ್ಥಕ್ಕೋಸ್ಕರ, ಭೋಗಕ್ಕೋಸ್ಕರ. ಯಃ ಕರೋತಿ ದಿನಂ ಪ್ರತಿ, ಪ್ರತಿದಿನವೂ ಸ್ವಾರ್ಥ, ಭೋಗ, ಮಜಾ ಯಾರು ಮಾಡ್ತಿರ್ತಾರೋ ಅಂಥವರು ಅಲ್ಪಕಾಲೇ ಸನಶ್ಯಂತಿ, ಸದ್ಯದಲ್ಲೇ ಅವರು ರೈಟ್ ಹೇಳ್ತಾರೆ. ಐದರ್ ಸಾಂಕ್ರಾಮಿಕ ರೋಗದಿಂದ ಅಥವಾ ಅವರವರೇ ದುರ್ಜನರೇ ಹೊಡ್ಕೊಂಡು ಸಾಯ್ತಾರೆ. ಸಕಲಂ ಸ್ವಾರ್ಥ ಭೋಗಾಯ, ಸ್ವಾರ್ಥಕ್ಕೆ ಎಲ್ಲವನ್ನು ಮಾಡ್ತಿರೋರು ಒಂದಲ್ಲ ಒಂದು ದಿವಸ ಒಳ್ಳೆ ರೀತಿಯಿಂದ ಸಾವು ಬರೋದಿಲ್ಲ ಅವರಿಗೆ, ಅನುಭವಿಸಿ ಅನುಭವಿಸಿ ಸಾಯ್ತಾರೆ. Suffer with bad circle. ಸಕಲಂ ಪ್ರಾಪ್ಯ ಸತ್ಸಂಗಾತ್ ಖಾತ್ವಾತು ಪಶು ಪ್ರಾಣಿವತ್ ಸತಾಂ ಪೀಡಾಂ ದುರಭ್ಯಾಸೆ ಮರಣೋಪಿ ತಥೈವ ಚ. We get all the facilities due to the efforts of noble people. They do the work. They are popularly called first mover advantage. They work, dedicate, suffer like anything to give the noble nobility, to give the no good things to the society. But the next generation, they come, next group will misuse all that facilities because they don't know the value of that. Like animals, they will have the tradition to trouble the good persons. Even in the life and death, their attitude is to disturb the others. ಸಕಲಂ ಪ್ರಾಪ್ಯ ಸತ್ಸಂಗಾತ್, ಒಳ್ಳೆಯವರು ಮಾಡಿದ ಪುಣ್ಯದ ಫಲದಿಂದ ಎಲ್ಲವನ್ನು ಪಡ್ಕೊಂಡು ಬಿಟ್ಟಿರ್ತಾರೆ. ಖಾತ್ವಾತು ಪಶು ಪ್ರಾಣಿವತು, ಪ್ರಾಣಿ ಪಕ್ಷಿಗಳಾದರೂ ಸ್ವಲ್ಪ ಕಡಿಮೆ ತಿಂತವೇನೋ, ಅದಕ್ಕಿಂತ ಜಾಸ್ತಿ ಬಕಾಸುರ, ಕುಂಭಕರ್ಣ, ರಾವಣ, ಶೂರ್ಪನಖಿ, ತಾಟಕಿ ಥರ ಚೆನ್ನಾಗಿ ತಿಂದು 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 ತೇಗ್ತಾರೆ. ಖಾತ್ವಾತು ಪಶು ಪ್ರಾಣಿವತು, ಪಶು ಪ್ರಾಣಿಗಳಂತೆ ತಿಂತಾರೆ. ಪಶು ಪ್ರಾಣಿಗಳಾದ್ರೂ ಹೊಟ್ಟೆ ತುಂಬಿದ ಮೇಲೆ ಸುಮ್ಮನಾಗ್ತಾರೆ, ಇವರು ಆಮೇಲೂ ತಿಂತಾರೆ. ಸತಾಂ ಪೀಡಾ ದುರಭ್ಯಾಸ, ತಿಂದಾದ್ಮೇಲೆ ಏನು ಪ್ರಾಣಿಗಳು ಸುಮ್ಮನಾಗ್ತವೆ, ಆದರೆ ಇವರು ಒಳ್ಳೆಯವರನ್ನ ಕಿರಿಕ್ ಮಾಡೋದು, ಕೀಟ್ಲೆ ಮಾಡೋದು. ಸತಾಂ ಪೀಡಾ ದುರಭ್ಯಾಸೆ, ಹೊಟ್ಟೆ ತುಂಬಿದ ಮೇಲೆ ಬೇರೆಯವರಿಗೆ ತೊಂದರೆ ಕೊಡೋಕೆ ಶುರು ಮಾಡ್ತಾರೆ. ಪ್ರಾಣಿಗಳಾದರೂ ಹೊಟ್ಟೆ ತುಂಬಿದ ಮೇಲೆ ಸುಮ್ಮನೆ ಕೂತ್ಕೋತವೆ. ಮರಣೋಪಿ ತಥೈವಚ, ಸಾಯೋ ತನಕಲೂ ಬಿಡಲ್ಲ ಅವ್ರನ್ನ. ಒಳ್ಳೆಯವ್ರನ್ನ ಪೀಡೆ ಕೊಟ್ಟು ಕೊಟ್ಟು, ಹಿಂಸೆ ಕೊಟ್ಟು ಕೊಟ್ಟು ಅವ್ರು ಒಳ್ಳೆಯವರ ಪೀಡೆಯನ್ನೇ ಅವರ ಅಭ್ಯಾಸವನ್ನಾಗಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಎಚ್ಚರವಿರಬೇಕು.
ಪಾಪಂ ಸಜ್ಜನ ಪೀಡಾಂಚ ಸಂಪಾದಯತಿ ದುರ್ಜನಂ. ಪಾಪಂ ಸಜ್ಜನ ಪೀಡಾಯ ಸಂಪಾದಯತಿ ದುರ್ಜನ. ಪುತ್ರೇಣೈವ ಸದಾ ನಾಶಂ ಪ್ರಹ್ಲಾದಾತ್ ಪಿತೃನಾಶನಂ. Idiots earn the sin by troubling noble people, but in the end nobody will trouble them except their family members like Prahlada, who is the family members of member of Hiranyakashipu, and because of Prahlada only Hiranyakashipu killed. So others won't disturb, but the family members will definitely cut him into pieces. Should be extra careful. ಪಾಪಂ ಸಜ್ಜನ ಪೀಡಾಯ, ಸಜ್ಜನರ ಪೀಡೆಯಿಂದ ಪಾಪವನ್ನ ಸಂಪಾದಯತಿ ದುರ್ಜನ, ದುರ್ಜನರು ಸಂಪಾದಿಸಿಕೊಳ್ಳುತ್ತಾರೆ. ಪುತ್ರೇಣೈವ ಸದಾ ನಾಶಂ, ಬೇರೆಯವ್ರು ಯಾರು ಇವ್ರಿಗೆ ತೊಂದರೆ ಕೊಡೋಕೆ ಸಾಧ್ಯನೇ ಇಲ್ಲ. But in the end nobody will trouble, ಯಾರೂ ಒಂದು ತೊಂದರೆ ಕೊಡೋಕ್ಕಾಗಲ್ಲ, ಅಷ್ಟು ಸುಖವಾಗಿ ಬದುಕಿರ್ತಾರೆ. ಆದರೆ ಪ್ರಹ್ಲಾದಾತ್ ಪಿತೃನಾಶನಂ, ಹೇಗೆ ಪ್ರಹ್ಲಾದನು ಹಿರಣ್ಯಕಶಿಪು ಸಾವಿಗೆ ಕಾರಣ ಆಗುತ್ತಾನೋ ಹಾಗೆ ತಮ್ಮ ತಮ್ಮ ಮಕ್ಕಳು ತಮ್ಮ ತಮ್ಮ ಫ್ಯಾಮಿಲಿ ಮೆಂಬರ್ಸಿಂದಲೇ ಇವರು ನಾಶ ಹೊಂದುತ್ತಾರೆ. ಕ್ರಿಮಿಕೀಟಾದಿ ಆರಂಭಂ ಪಶುಮಾನವ ದೈವತಂ ಸತ್ಸಂಗಾದೇವ ಸಮೃದ್ಧಿ ಕ್ರಮಶಃ ಮೋಕ್ಷ ಸಾಧನಂ. Personification starts from insects, then animals to human, and then supernatural beings. If we change our attitude step by step, we also can become supernatural. Aham Brahmasmi. ಕ್ರಿಮಿಕೀಟಾದಿ ಆರಂಭಂ, ನಮ್ಮ ಹುಟ್ಟು ಜನ್ಮ ಶುರುವಾಗಿದ್ದು ಕ್ರಿಮಿಕೀಟಗಳಿಂದ. ಕೀಟತ್ವ, ಪಶುತ್ವ, ನರತ್ವ, ದೇವತ್ವ. ಪಶುವಿಂದ ಆರಂಭವಾಗಿ ಮಾನವನಾಗಿ ದೇವತೆಯನ್ನು ದೇವ ಸ್ವರೂಪವನ್ನು ಪಡೆಯಲು ಸಾಧ್ಯ. ಯಾವಾಗ? ಸತ್ಸಂಗಾದೇವ ಸಮೃದ್ಧಿ, ಒಳ್ಳೆಯವರ ಸಂಪರ್ಕ ಮಾಡಬೇಕು, ಒಳ್ಳೆತನ ಬೆಳೆಸ್ಕೊಳ್ಬೇಕು. ಒಂದು ದಿವಸಕ್ಕೆ ಇದು ಬೆಳೆಯಲು ಸಾಧ್ಯವಿಲ್ಲ. ಒಂದು ಜನ್ಮ ಜನ್ಮಾಂತರಗಳಿಂದ ನಾವು ಬೆಳೆದು ಬೆಳೆದು ಒಳ್ಳೆತನವನ್ನು ಬೆಳೆಸಿಕೊಂಡಾಗ ಕ್ರಮಶಃ ಕ್ರಿಮಿಯಿಂದ, ಕೀಟದಿಂದ, ಪಶುವಿನಿಂದ, ಮಾನವನಿಂದ ದೇವತ್ವವನ್ನು ಪಡೆದು ಮೋಕ್ಷ ಸಾಧನೆಯನ್ನು ಪಡೆದುಕೊಳ್ಳಬಹುದು. ಅಹಂ ಬ್ರಹ್ಮಾಸ್ಮಿ, ನಾನೇ ದೇವರಾಗಬಹುದು. ಯಾವಾಗ? ಒಳ್ಳೆಯತನವನ್ನು ಬೆಳೆಸಿಕೊಂಡಾಗ. ಮಾಡೋದು ಅನಾಚಾರ ಮನೆ ಬೃಂದಾವನ ಆದರೆ ಇನ್ನು ಕ್ರಿಮಿ ಆಗ್ತಾನೆ, ಕೀಟವಾಗ್ತಾನೆ, ಇನ್ನು ಪಶುವಾಗಿ ಹುಟ್ಟುತ್ತಾನಷ್ಟೇ, ಇನ್ನೇನು ವ್ಯತ್ಯಾಸವಿಲ್ಲ.
ಪರಪೀಡಿತ ದುಶ್ಶಕ್ತಿ ನೈವ ನಾಶಯತಿ ಸದಾ ಪುತ್ರರೂಪೇಣ ಆಗತ್ಯ ಸ್ವಯಂ ಪೀಡಯತಿ ಪುನಃ. Paining to other people, paining to other nobles will not ruin. It will be regenerated through their son or daughter. The pain bounce back to him from our own children. ಪರಪೀಡಿತ ದುಶ್ಶಕ್ತಿ, ಬೇರೆಯವರನ್ನ ಹಿಂಸೆ ಕೊಟ್ಟು ಖುಷಿಪಟ್ಟಂತಹ ವ್ಯಕ್ತಿಯು ಒಂದಲ್ಲ ಒಂದು ದಿನ ಆ ನೊಂದ ವ್ಯಕ್ತಿಯ ಶಕ್ತಿಯು ನೈವ ನಾಶಯತಿ ಸದಾ, ನಾಶವಾಗಿರುವುದಿಲ್ಲ. ಆ ಶಕ್ತಿಯು ಪುತ್ರ ರೂಪದಲ್ಲಿ ಬಂದು ಸ್ವಯಂ ಪೀಡಯತಿ ಪುನಃ, ಅವನನ್ನೇ ಪುನಃ ಪೀಡೆ ಕೊಡುತ್ತದೆ. ಮನುಷ್ಯ ಸಾಯಬಹುದು, ಶಕ್ತಿ ಸಾಯುವುದಿಲ್ಲ. ಆ ಶಕ್ತಿ ಪುನಃ ಪುತ್ರ ರೂಪಗಳಲ್ಲಿ, ಬಂಧು ರೂಪಗಳಲ್ಲಿ ಬಂದು ನಮಗೆ ತೊಂದರೆ ಕೊಟ್ಟೇ ಕೊಡುತ್ತದೆ. ಆದ್ದರಿಂದ ಪರಪೀಡೆ ಮಾಡುವಾಗ ಎಚ್ಚರವಿರಬೇಕು. ಪೂರ್ವಜನ್ಮ ಕೃತಂ ಪುಣ್ಯಂ ಆಪ್ತರೂಪೇಣ ಲಭ್ಯತೆ ತತ್ರೈವ ಕೃತ ದುಷ್ಕೃತ್ಯಂ ಪುತ್ರರೂಪೇಣ ಪೀಡತೆ. Our honest work is refunded by good friends, good circle. The indecent work will bounce back from our own children. ಪೂರ್ವಜನ್ಮ ಕೃತಂ ಪುಣ್ಯಂ, ಹಿಂದಿನ ಜನ್ಮದಲ್ಲಿ ನಾವು ಅಥವಾ ಯಾರಿಗಾದರೂ ನಾವು ಸಹಾಯ ಮಾಡಿದರೆ ಅದು ನಮಗೆ ಇನ್ನೊಬ್ಬರ ಮೂಲಕ ದೈವಂ ಮಾನುಷ ರೂಪೇಣ, ಮನುಷ್ಯ ರೂಪದಲ್ಲಿ ಬಂದು ಇನ್ನೊಬ್ಬ ಫ್ರೆಂಡ್ ಮೂಲಕ ನಮಗೆ ಅದು ಪುನಃ ಬೌನ್ಸ್ ಬ್ಯಾಕ್ ವಾಪಸ್ ಆಗುತ್ತೆ. ಹಾಗೆ ತಥೈವ ಹಾಗೆಯೇ ಕೃತ ದುಷ್ಕೃತ್ಯ, ಮಾಡಿದ ಕೆಟ್ಟ ಕೆಲಸವೂ ಕೂಡ ಮಗನ ರೂಪದಲ್ಲಿ ಬಂದು ಪೀಡೆ ಕೊಡಲು ಆರಂಭಿಸುತ್ತದೆ. ಬೇರೆಯವರು ಇವನನ್ನು ಪೀಡೆ ಕೊಡಲು ಸಾಧ್ಯವೇ ಇಲ್ಲ. ಆದರೆ ಅವನು ಮಾಡಿದ ಪಾಪ ಅವನ ಮಗನ ರೂಪದಲ್ಲಿ ಬಂದು ಪೀಡೆ ಕೊಟ್ಟೇ ಕೊಡುತ್ತದೆ. ಅವನ ಕಣ್ಣೀರು ಹಾಕಿಸಿಯೇ ಹಾಕಿಸುತ್ತದೆ. ಎಚ್ಚರವಿರಬೇಕು. ಕುಪುತ್ರೋ ವಾ ಸುಪುತ್ರೋ ವಾ ಪ್ರಾರಬ್ಧಾಯ ಚ ಜನ್ಮನ ಸತ್ಪುತ್ರೇಣ ಸತ್ಪುಣ್ಯೇನ ಸತ್ಪುತ್ರ ಪಾಪಾಯ ದುಷ್ಟಬಾಂಧವಾಃ. Good and bad children is based on our luck or our good thoughts. Noble work results in good traits, children, and vice versa. Bad work results in bad traits, children. ಕುಪುತ್ರೋವ ಸುಪುತ್ರೋವ, ಕೆಟ್ಟ ಮಗನೋ ಅಥವಾ ಒಳ್ಳೆಯ ಮಗನೋ, ಇದು ಪ್ರಾರಬ್ಧಾಯಚ ಜನ್ಮನ, ಜನ್ಮದಿಂದ ಪ್ರಾರಬ್ಧದಿಂದ ನಾವು ಹಿಂದೆ ಮಾಡಿದ, ಹಿಂದೆ ಅಂದರೆ ಹಿಂದಿನ ಜನ್ಮ ಆಗಿರ್ಬೋದು, ಹಿಂದೆ ನಿನ್ನೆ ಆಗಿರ್ಬೋದು, ಮಾಡಿದ ಅನಾಚಾರದಿಂದ ಅಥವಾ ಒಳ್ಳೆ ಕೆಲಸದಿಂದ ನಮಗೆ ಒಳ್ಳೆಯ ಮಗನೋ ಕೆಟ್ಟ ಮಗನೋ ಹುಟ್ಟುತ್ತಾನೆ. ಸತ್ಪುಣ್ಯೇನ ಸತ್ಪುತ್ರ, ಯಾವುದೋ ಒಬ್ರಿಗೆ ಸಹಾಯ ಮಾಡಿರ್ತೀರಿ, ಏನೋ ಒಂದು ಹೆಲ್ಪ್ ಮಾಡಿರ್ತೀರಿ, ಅದರಿಂದ ಒಳ್ಳೆಯ ಮಕ್ಕಳು ಹುಟ್ಟುತ್ತಾರೆ. ಪಾಪಾಯ ದುಷ್ಟ ಬಾಂಧವ, ಮಾಡಿದ ಅತ್ಯಾಚಾರ, ಅನಾಚಾರ, ಮೋಸಗಳಿಂದ ನಮ್ಮ ಬಂಧುಗಳು, ನಮ್ಮ ಬಾಂಧವರು ಕೆಟ್ಟವರಾಗಿ ಹುಟ್ಟುತ್ತಾರೆ. ಕೆಟ್ಟ ಅಕ್ಕಪಕ್ಕದವರು, ಕೆಟ್ಟ ಮಕ್ಕಳು, ಕೆಟ್ಟ ಹೆಂಡತಿ, ಮೂರು ಜನ ಸಿಕ್ಬಿಟ್ರೆ ಅವನು ಎಂಥ ಕೋಟ್ಯಾಧೀಶ್ವರ ಆದರೂ ಕೂಡ ಪಾಪಾಯ ದುಷ್ಟ ಬಾಂಧವಾಹ, ದುಷ್ಟ ಬಂಧುಗಳಿಂದ ಅವನ ಪಾಪವು ಅವರ ಮೂಲಕ ಅನುಭವಿಸಲ್ಪಡುತ್ತದೆ. ಅತೀವ ಮಾಪ್ತತ್ವ ವಿನಾಶ ಹೇತೋ ಸಮಾಧಿಮಾಪ್ನೋತಿ ಸಮಿತ್ರ ಮೂಲಂ ಸೌಕಾರ್ಯಮಾರಂಭ ವಿಚಾರಧಾರ ಅಂತೆ ಅಗ್ನಿಜ್ವಾಲ ಅನಂತಕಾಲೇ. Very closeness is always dangerous because too much is always too bad. It will dig the grave soon. Initially it look like graceful, but then burns friendship in the long run. ಅತೀವ ಮಾಪ್ತತ್ವ ವಿನಾಶ ಹೇತು, ಅತಿಯಾದ ಆಪ್ತತ್ವ, ಅತಿಯಾದ ಫ್ರೆಂಡ್ಶಿಪ್ಪು ವಿನಾಶಕ್ಕೆ ಕಾರಣ ಆಗುತ್ತೆ. ಸಮಾಧಿ ಮಾಪ್ನೋತಿ ಸಮಿತ್ರ ಮೂಲಂ, ಒಳ್ಳೆಯ ಮಿತ್ರನ ಬುಡವನ್ನೇ ಅಲ್ಲಾಡಿಸಿ ಬಿಡುತ್ತದೆ, ಅದನ್ನು ಸಮಾಧಿ ಮಾಡಿಬಿಡುತ್ತದೆ. ಸಮಾಧಿ ಮಾಪ್ನೋತಿ, ಸಮಾಧಿ ಮಾಡುತ್ತದೆ. ಸಮಿತ್ರ ಮೂಲಂ, ಒಳ್ಳೆಯ ಫ್ರೆಂಡ್ಶಿಪ್ನ ಅತಿಯಾಗಿ ಹಚ್ಚಿಕೊಳ್ಳೋದ್ರಿಂದ, ಮೈಗೆ ಮುಖಕ್ಕೆ ಎಲ್ಲರೂ ಎಲ್ಲ ಕಡೆನೂ ಹಚ್ಕೊಳ್ಳೋದ್ರಿಂದ, ಅತಿಯಾದ್ರಿಂದ, ಅತಿಯಾಗಿ ಹಚ್ಕೊಳ್ಳೋದಂದ್ರೆ ತುಂಬ ಕ್ಲೋಸ್ ಆಗೋದು. ಸಮಾಧಿ ಮಾಪ್ನೋತಿ ಸಮಿತ್ರ ಮೂಲಂ, ಮೂಲ ಮೂಲವನ್ನೇ ಅಲ್ಲಾಡಿಸಿಬಿಡುತ್ತದೆ. ಸೌಕರ್ಯಮಾರಂಭ ವಿಚಾರಧಾರ, ಸೌಕರ್ಯದಿಂದ ಶುರುವಾಗುತ್ತೆ ಇದು. ಒಂದು ಸಣ್ಣ ಹೆಲ್ಪ್ ಮಾಡ್ತಾನೆ, ಇನ್ನೇನು ಮಾಡ್ತಾ ಮಾಡ್ತಾ ಕ್ಲೋಸ್ ಆಗಿ ಆಗಿ ತುಂಬ ಕ್ಲೋಸ್ ಆಗಿಬಿಡ್ತಾರೆ. ಅವನ ವಿಚಾರಧಾರೆ, ಯಾರನ್ನೋ ಒಬ್ರು ಆಡ್ಕೋತಾರೆ, ಜೋಕ್ಸ್ ಮಾಡ್ತಾರೆ, ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಾರೆ. ಅದರಿಂದ ಫ್ರೆಂಡ್ಶಿಪ್ ಬೆಳೆದು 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 ತುಂಬ ಕ್ಲೋಸ್ ಆಗಿಬಿಡ್ತೀವಿ. ಇದರಿಂದ ಪರಿಣಾಮ ಏನು? ಅನಂತ ಕಾಲದವರೆಗೆ ಅಂತೆ ಅಗ್ನಿಜ್ವಾಲ. ನಿನ್ನ ವೀಕ್ನೆಸ್ ಎಲ್ಲ ನನ್ನ ಫ್ರೆಂಡಿಗೆ ಗೊತ್ತಿರೋದ್ರಿಂದ ಅಂತೆ ಅಗ್ನಿಜ್ವಾಲ. ನಿನ್ನನ್ನು ಹೇಗೆ ಆಟ ಆಡಿಸ್ಬೇಕು ಅಂತ ಅವನಿಗೆ ಗೊತ್ತು, ಅವನನ್ನು ಹೇಗೆ ಆಟ ಆಡಿಸ್ಬೇಕು ನಿಂಗೆ ಗೊತ್ತು. ನಿಮ್ಮಿಬ್ಬರೇ ಕಚ್ಚಾಡಿ ಕಚ್ಚಾಡಿ ಕೊನೆಗೆ ಅನಂತ ಕಾಲದವರೆಗೆ ಅಗ್ನಿಯ ಜ್ವಾಲೆ ಕುದೀತಾ ಇರುತ್ತೆ. ಹೊರಗಡೆಯವರು ಬಂದು ನಮ್ಮನ್ನು ನಾಶ ಮಾಡಬೇಕಾಗಿಲ್ಲ, ನಮ್ಮ ಫ್ರೆಂಡ್ಸೇ ನಮ್ಮನ್ನು ನಾಶ ಮಾಡ್ತಾರೆ. ಅತೀವ ಆಗಬಾರ್ದು, ಮಿತಿಯಲ್ಲಿದ್ದರೆ ಚಂದ. ನೇತ್ರನಾಶಾಯ ತದ್ವ್ಯರ್ಥಂ ಜಗತಃ ಪರಿಕಲ್ಪನಂ ತಥೈವ ಶತ್ರುಮಿತ್ರತ್ವಂ ಸಂಬಂಧೇ ಸ ನಿಯಂತ್ರಿತಂ. Very tiny particles are not found even the eye is vanished. If you don't have the eye, we can't see anything. Similarly, friendship and enmity is not found when the relationship is gone.
ನೇತ್ರನಾಶಾಯ ತದ್ವ್ಯರ್ಥಂ ಜಗತಃ ಪರಿಕಲ್ಪನಂ. ಇಡೀ ಪ್ರಪಂಚವನ್ನೇ ನೋಡ್ ನೋಡ್ತೀನಿ ಅನ್ನೋ ಯೋಚನೆ ಸಂತ್ ಸಹಜ, ಆದರೆ ಕಣ್ಣೇ ಇಲ್ಲದಿದ್ರೆ ಏನು ನೋಡೋದು? ಅದೇ ರೀತಿ ಶತ್ರುತ್ವ ಮಿತ್ರತ್ವ ಎಲ್ಲವೂ ಕೂಡ ಇರಬೇಕು, ಎಷ್ಟಕ್ಕಿರಬೇಕು ಅಷ್ಟಕ್ಕಿರಬೇಕು. ಸಂಬಂಧೇ ಸನಿಯಂತ್ರಿತಂ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅದು ನಿಯಂತ್ರಿತವಾಗಿರುತ್ತೆ. ಆದ್ದರಿಂದ ಯಾವುದನ್ನು ಅತಿ ಮಾಡಿಕೊಳ್ಳದೆ ತಥೈವ ಶತ್ರುಮಿತ್ರತ್ವಂ, ಶತ್ರುತ್ವ ಇರಲಿ ಮಿತ್ರತ್ವ ಇರಲಿ ಎಷ್ಟು ಬೇಕೋ ಅಷ್ಟಕ್ಕೆ ಇಟ್ಕೊಂಡಿದ್ರೆ ಸಂಬಂಧೇ ಸನಿಯಂತ್ರಿತಂ. Similarly, friendship and enmity is not found when the relation ಒಳ್ಳೆಯ ಸಂಬಂಧ ಇಲ್ಲದಿದ್ದರೆ ರಿಲೇಷನ್ಶಿಪ್ is gone. ಒಳ್ಳೆಯ ಸಂಬಂಧ ಇಲ್ಲದಿದ್ದರೆ ನೀವು ಯಾವ ಮಿತ್ರನೂ ಉಪಯೋಗ ಇಲ್ಲ, ಶತ್ರುನೂ ಉಪಯೋಗವಿಲ್ಲ, ಯಾರಿಂದಲೂ ಉಪಯೋಗ ಆಗೋಕ್ಕೆ ಸಾಧ್ಯವೇ ಇಲ್ಲ. ಸೂಕ್ಷ್ಮ ಆರಂಭಕಾಲೇಶು ಧಾವಾಗ್ನಿಸ್ತದನಂತರಂ ಮಿತ್ರತ್ವಂ ಅಥವಾ ಶತ್ರು ಮೌನಮಾಧಾರ್ಯ ಜೀವನಂ. Initially the small difference is a spark, but slowly spreads. Similarly, friendship and enmity spreads like fire. So what is the alternative? So better to be silent. ಸೂಕ್ಷ್ಮ ಆರಂಭ ಕಾಲೇಶು, ಆರಂಭ ಕಾಲದಲ್ಲಿ ಸಣ್ಣದು ಅಂತ ಅನ್ಸುತ್ತೆ, ನಂತರ ದಾವಾಗ್ನಿಯಾಗಿ ಅದು ಬೆಳೆಯುತ್ತೆ. ಮಿತ್ರತ್ವಂ ಅಥವಾ ಶತ್ರು, ಫ್ರೆಂಡ್ಶಿಪ್ ಇರ್ಬೋದು ಅಥವಾ ಶತ್ರುತ್ವ ಇರ್ಬೋದು. ಮೌನ ಮಾದರಿ ಜೀವನಂ, ಆದ್ದರಿಂದ ಸಾಧ್ಯವಾದಷ್ಟು ಮೌನವಾಗಿರುವುದೇ ಜೀವನ. ಮೌನವಾಗಿದ್ದಷ್ಟು ಬೇಕಾದಕ್ಕೆ ಮಾತ್ರ, ಎಷ್ಟಕ್ಕೆ ಬೇಕೋ ಅಷ್ಟಕ್ಕಿಟ್ಟು ಮೌನವಾಗಿರುವುದೇ ಮೌನಿನ ಕಲಹೋ ನಾಸ್ತಿ. ಮೌನವಾಗಿರುವುದು ಎಲ್ಲ ರೀತಿಯಿಂದಲೂ ಉತ್ತಮವಾದ ಚಿಂತನೆ. ಮಿತ್ರತ್ವಮೇವ ಶತ್ರುತ್ವಂ ಗತಿರೇವ ಹಿ ಕಾರಣಂ ಆರಂಭೆ ಅತಿಮಿತ್ರತ್ವಂ ಅಂತೆ ಶತ್ರುತ್ವ ಜೀವನೆ. In the cases of friendship and enmity, the momentum matters, the time matters. Initially the speed of the relation is fast, then it will ruin or destroy in a high speed in the end. ಮಿತ್ರತ್ವಮೇವ ಶತ್ರುತ್ವಂ, ಶತ್ರುಗಳು ಯಾರು? ಯಾರು ತುಂಬ ಮಿತ್ರರಾಗಿರ್ತಾರೋ ಅವರೇ ನಮಗೆ ಶತ್ರುಗಳು. ಆರಂಭೇ ಅತಿ ಮಿತ್ರತ್ವಂ ಗತಿರೇವ ಹಿ ಕಾರಣಂ, ಅಂದರೆ ಗತಿ ಅಂದರೆ ಕಾಲ, ಕಾಲಗತಿ. Time matters, momentum matters, behaviour matters. ರಾಜ ಕಾಲಸ್ಯ ಕಾರಣಂ, ರಾಜ ಆಯಾ ಕಾಲದ ಮೇಲೆ ಅವನು ರಾಜ ಬದಲಾಯಿಸ್ಕೊತಾ ಹೋಗ್ತಾನೆ ಮನಸ್ಸನ್ನು. ಮಿತ್ರತ್ವ ಇರ್ಬೋದು, ಶತ್ರುತ್ವ ಇರ್ಬೋದು. ಗತಿರೇವ ಹಿ ಕಾರಣಂ, ಮಳೆಗಾಲ, ಚಳಿಗಾಲ, ಬೇಸಿಗೆಕಾಲ, ಬಿ ಪಿ ಜಾಸ್ತಿ ಇದ್ರೆ ಒಂಥರ, ಬಿ ಪಿ ಕಡಿಮೆ ಇದ್ರೆ ಒಂಥರ. ಅದರಿಂದ ಟೈಮ್ ಮ್ಯಾಟರ್ಸ್. ಆರಂಭೆ ಅತಿ ಮಿತ್ರತ್ವಂ ಅಂತೆ ಶತ್ರುತ್ವ ಜೀವನೇ. ಯಾರು ಅತಿಯಾದ ಮಿತ್ರತ್ವವನ್ನು ಆರಂಭದಲ್ಲಿಯೇ ಶುರು ಮಾಡಿಕೊಳ್ಳುತ್ತಾನೋ ಅವನಿಗೆ ಅಂತ್ಯದಲ್ಲಿ ಶತ್ರುತ್ವವೇ ಜೀವನವಾಗುತ್ತದೆ. ಎಚ್ಚರವಿರಬೇಕು.
ಕ್ಲಿಷ್ಟಂ ಆರಂಭ ಮಿತ್ರತ್ವಂ ಅನಾಯಾಸೇನ ಶತ್ರುತ ಶತ್ರುತ್ವಮತಿ ದ್ವೇಷಾಯ ಸದಾ ದಹತಿ ಸಂತತಂ. Making friendship is very difficult. Slowly will get the friends, but hatred is so faster. Hatred results in anxiety and always burns. ಕ್ಲಿಷ್ಟಮಾರಂಭ ಮಿತ್ರತ್ವಂ, ಯಾರನ್ನೂ ತತ್ಕ್ಷಣದಲ್ಲಿ ಫ್ರೆಂಡ್ಶಿಪ್ ಆಗೋದಕ್ಕಾಗಲ್ಲ, ಸ್ವಲ್ಪ ಟೈಮ್ ಬೇಕು. ಅದು ರಾಮನಿಗೆ ಮಾತ್ರ ಸಾಧ್ಯ, ಸ್ಮೈಲ್ ಕೊಟ್ಬಿಟ್ಟು ಮಾತಾಡ್ಸೋಕ್ಕೆ. ಅಷ್ಟು ಬೇಗ ಯಾರೂ ಮಿತ್ರತ್ವ ಆಗಲ್ಲ. ಮದ, ಅಹಂಕಾರಗಳು, ಜ್ಞಾನಮದ, ವಯೋಮದ, ವಿದ್ಯಾಮದ, ಧನಮದ ಮದಗಳಿಂದ ನಾವು ಹೆಚ್ಚು ಬೇಗ ಫ್ರೆಂಡ್ಶಿಪ್ ಮಾಡ್ಕೊಳ್ಳಲ್ಲ. ಕೃಷ್ಣಮ ಕ್ಲಿಷ್ಟಂ ಕಷ್ಟಂ ಆರಂಭ ಮಿತ್ರತ್ವಂ, ಆರಂಭದಲ್ಲಿ ಮಿತ್ರತ್ವ ಆಗೋದು ಭಾರಿ ಕಷ್ಟ. ಆದರೆ ಒಂದ್ಸಲ ಮಿತ್ರತ್ವ ಆದಮೇಲೆ ಶತ್ರುತ್ವ ಆಗೋದು ತುಂಬ ಸುಲಭ. ಅನಾಯಾಸೇನ ಶತ್ರುತ, ಆಯಾಸವೇ ಇಲ್ಲದೆ ಶತ್ರುತ್ವ ಬೆಳೆಯುತ್ತೆ. ಶತ್ರುತ್ವ ಮತಿದ್ವೇಷಾಯ, ಶತ್ರುತ್ವ ಬೆಳೆಯೋದಕ್ಕೆ ದ್ವೇಷವೇ ಮುಖ್ಯ ಕಾರಣ. ಸ ಸದಾ ದಹತಿ ಸಂತತಂ, ಅದು ಯಾವಾಗಲೂ ನಮ್ಮನ್ನು ಸುಡುತ್ತಲೇ ಇರುತ್ತದೆ. ಅಗ್ರೇಸರಸ್ಯ ಅಜ್ಞಾನಂ ಸುಕಾರ್ಯಂ ನಾಶಕಾರಣಂ ಧನಧಾನ್ಯ ಸುಸಮೃದ್ಧಿ ಧನಧಾನ್ಯ ಸಮೃದ್ಧಿಸ್ತು ಕ್ಷಣೇನೈವ ವಿನಶ್ಯತಿ. A small mistake or laziness of a leader kills overall performance of everybody. He may spoil all property, produce, funds, et cetera very soon. ಅಗ್ರೇಸರಸ್ಯ ಅಜ್ಞಾನಂ, ಲೀಡರ್ನ ಸಣ್ಣ ಅಜ್ಞಾನದಿಂದ ಪುಣ್ಯಾತ್ಮರು ಮಾಡಿದ ಎಲ್ಲ ಕೆಲಸಗಳು ನಾಶವಾಗಿ ಹೋಗುತ್ತವೆ. ಸುಕಾರ್ಯಂ ನಾಶಕಾರಣಂ, ಒಳ್ಳೆಯ ಕೆಲಸಗಳೆಲ್ಲ ನಾಶವಾಗಿ ಹೋಗುತ್ತವೆ. ಧನಧಾನ್ಯ ಸಮೃದ್ಧಿಸ್ತು, ಒಳ್ಳೆಯ ವ್ಯಕ್ತಿಗಳು ಬಂದು ಅಭಿವೃದ್ಧಿ ಮಾಡಿ ದೇಶವನ್ನು ಉನ್ನತ ಸ್ಥಾನಕ್ಕೆ ಕರೆದುಕೊಂಡು ಹೋದಾಗ್ಯೂ ಅಗ್ರೇಸರನ ಸಣ್ಣ ತಪ್ಪುಗಳಿಂದ ಕ್ಷಣೇನೈವ ವಿನಶ್ಯತಿ, ಕ್ಷಣದಲ್ಲಿ ಎಲ್ಲ ರೀತಿಯ ಉತ್ತಮವಾದ ಕಾರ್ಯಗಳು ನಾಶವಾಗಿ ಹೋಗುತ್ತವೆ. ಅಧಿಕಾರೇ ಸ್ಥಿತ ಮೂರ್ಖಃ ಅದೃಷ್ಟೇ ಜಾತ ರಾಕ್ಷಸಃ ದಾಹೇನಾವೃತ ಯಜ್ಜೀವ ನಿಪಾತಯತಿ ಸತ್ಕುಲಂ. If a demon or a rakshasa by birth has the power or position, acts as greedy, and his greediness kills everything in the world. ಅಧಿಕಾರದಲ್ಲಿರುವ ಮೂರ್ಖ, ಅಧಿಕಾರೇ ಸ್ಥಿತ ಮೂರ್ಖ ಅದೃಷ್ಟೇ ಜಾತ ರಾಕ್ಷಸ, ಇವನ್ ರಾಕ್ಷಸನಾಗಿರ್ತಾನೆ, ಆದ ಅದೃಷ್ಟದಿಂದ ಅಧಿಕಾರ ಪಡ್ಕೊಂಡಿರ್ತಾನೆ. ಅದೃಷ್ಟೇ ಜಾತಃ ಸ ರಾಕ್ಷಸಃ ದಾಹೇನಾವೃತ ಯಜ್ಜೀವ, ಅವನಿಗೆ ದಾಹಗಳು, ಅದ್ ಬೇಕು ಇದು ಬೇಕು, greedy. Mahatma Gandhi said, God has given God has given everything for the human need, but not given anything for the human greed. ದುರಾಸೆ ಬೆಳೆದು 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 ನಿಪಾತಯತಿ ಸತ್ಕುಲಂ, ಒಳ್ಳೆಯ ಸತ್ಕುಲ ಪ್ರಸೂತರಾದವ್ರನ್ನೆಲ್ಲ ನಿಪಾತಯತಿ, ನಾಶ ಮಾಡುತ್ತಾನೆ. ಮಮ ಪುತ್ರಸ್ತು ಸರ್ವಜ್ಞ ಪರಂ ತ್ಯಕ್ತ್ವಾ ದ್ವಿಸ ದ್ವಿಸಂಗತೌ ಸ್ವಬುದ್ಧಿ ನೈವ ಸಂಸ್ಕಾರಾತ್ ವಚೋ ವೃದ್ಧೇರ್ ಅನಾದರಂ. My son is excellent, but excluding two matters. First one is he himself don't know anything, and second one is he never follows the nobility, good words of the aged people or any other good people. ಮಮ ಪುತ್ರಸ್ತು ಸರ್ವಜ್ಞ, ನನ್ನ ಮಗ ಸರ್ವಜ್ಞ, ಆದರೆ ಎರಡು ವಿಷಯವನ್ನು ಬಿಟ್ಟು, ತ್ಯಕ್ತ ಪರಂ ತ್ಯಕ್ ತ್ಯಕ್ತ್ವ ದ್ವಿಸಂಗತವು, ಎರಡು ವಿಷಯಗಳಲ್ಲಿ ಇವನು ಯೋಗ್ಯನಲ್ಲ, ಆದರೆ ಎಲ್ಲ ವಿಷಯ ಗೊತ್ತು, ಅದೆರಡು ವಿಷಯ ಗೊತ್ತಿಲ್ಲ. ಯಾವುದು? ಸ್ವಬುದ್ಧಿರ್ನಯ ಸಂಸ್ಕಾರ. ಅವನಿಗೆ ಸ್ವಂತವಾಗಿ ಯಾವುದೇ ಅನುಭವ ಜ್ಞಾನ ಸ್ವಬುದ್ಧಿ ಅಂತೂ ಇಲ್ಲವೇ ಇಲ್ಲ. ಎರಡನೇದು ವಚೋವೃದ್ಧ, ವಯಸ್ಸಾದವರಾದ ಹಿರಿಯರ ಮಾತನ್ನು ಯಾವತ್ತೂ ಕೇಳೋದೇ ಇಲ್ಲ, ಅನಾದರ, ಆದರವೇ ಇಲ್ಲ, ಅವರಿಗೆ ಗೌರವನೇ ಇಲ್ಲ. ಇನ್ಮೇಲೆ ಅವನು ಯಾವ ಸರ್ವಜ್ಞ ಅವನು? ಆದರೆ ಹೇಳ್ಕೊಳ್ಳೋದು ಹೇಗೆ? ಮಮ ಪುತ್ರಸ್ತು ಸರ್ವಜ್ಞ. ಎರಡು ವಿಷಯ ಬಿಟ್ಟು, ಯಾವುದು? ಸ್ವಬುದ್ಧಿರ್ನಯ ಸಂಸ್ಕಾರ, ವಚೋವೃದ್ಧೇರ್ ಅನಾದರಂ, ವೃದ್ಧರ ಅನಾದರ, ಮತ್ತೆ ಅವನಿಗೆ ಸ್ವಬುದ್ಧಿ ಇಲ್ಲದೆ ಇರೋದು. ಇಂತಹ ಸರ್ವಜ್ಞರು ದೇಶದಲ್ಲಿ ಇದ್ರೇನು ಸತ್ರೇನು? ಅಯೋಗ್ಯಮಧಿಕಾರಸ್ಥಂ ಜ್ಞಾನಿನಾ ಹಂತಿ ದುಷ್ಟತಾ ದುರ್ಬುದ್ಧಿರೇವ ಸಮೃದ್ಧಿ ಸಮತಾ ಇತ್ಯುಪಚರ್ಯತೆ. When bad minister is in the position, he will spoil the nobility. Crookedness is by birth and thinking that what he is doing, what he is doing itself is perfectly right and it leads to equality. ಅಯೋಗ್ಯಮಧಿಕಾರಸ್ಥಂ, ಅಧಿಕಾರದಲ್ಲಿ ಅಯೋಗ್ಯರು ಕೂತಿದ್ದರೆ ಜ್ಞಾನಿನ ಹಂತಿ ದುಷ್ಟತ, ಜ್ಞಾನಿನಾಂ ಹಂತಿ ದುಷ್ಟತ, ಒಳ್ಳೆಯ ಜ್ಞಾನಿಗಳನ್ನು ಇವರು ನಾಶ ಮಾಡುತ್ತಾರೆ. ದುರ್ಬುದ್ಧಿರೇವ ಸುಬುದ್ಧಿ, ಕೆಟ್ಟ ಬುದ್ಧಿಯನ್ನೇ ಇವರು ಎಕ್ಸಾಗರೇಟ್ ಮಾಡಿ ತಾವು ಹೇಳೋದೇ ಸರಿ ಎಂಬುದಾಗಿ ನಿಂತುಕೊಳ್ಳುತ್ತಾರೆ. ಸಮತಾ ಇತ್ಯುಪಚರ್ಯತೆ, ತಾವು ಮಾಡೋದು ಯಾವುದೇ ರೀತಿ ತಪ್ಪಿಲ್ಲ, ಇದೇ ಸರಿಯಾದ ಮಾರ್ಗ, ಇದೇ ಈಕ್ವಾಲಿಟಿ, ಇದೇ ಸಮತೋಲನ, ಇದೇ ಸಮಾನತೆ ಎಂದು ಅವರು ಹೇಳುವುದನ್ನೇ ನೂರು ಸಲ ಹೇಳಿ, ಇಲ್ಲದಿರುವುದನ್ನು ಇದ್ದಂತೆ ತೋರಿಸಿ ದುರ್ಬುದ್ಧಿಯನ್ನೇ ಸಮೃದ್ಧಿ ಎಂದು ಹೇಳುತ್ತಾರೆ. ಚಿಂತನಂ ತತ್ರ ಕರ್ತವ್ಯ ತಂತ್ರಾಂಶೆ ಅತಿ ಸೂಕ್ಷ್ಮತ ವಾರಾನ್ ವಾರಾಂತೆ ಸತು ಮುಕ್ತಾಯಂ ಸಂವರೇತು ಸಮರ್ಪಕಂ. ಸಂವರ ಅಂದರೆ election. We have to adopt modern research methodology to conduct elections silently, without disturbing anybody in the society, without disturbing anybody on the road. All kinds of election should be finished within a week noiselessly. ಚಿಂತನಂ ತತ್ರ ಕರ್ ಕರ್ತವ್ಯ, ಇದ್ರ ಬಗ್ಗೆ ಯೋಚನೆ ಮಾಡಬೇಕು ಜನ. ತಂತ್ರಾಂಶೇ ಅತಿ ಸೂಕ್ಷ್ಮತಃ, ಹೆಚ್ಚು ಹೆಚ್ಚು ತಂತ್ರಜ್ಞಾನವನ್ನು ಬಳಸಿ ಸೂಕ್ಷ್ಮತೆಯಿಂದ ಸೈಲೆಂಟಾಗಿ ಯಾವುದೇ ಸದ್ದು ಗದ್ದಲ ಇಲ್ಲದೆ ಒಂದು ವಾರದಲ್ಲಿ ಮುಗಿಸಿಬಿಡಬೇಕು. ಸಂವರೇತು ಸಮರ್ಪಕಂ. ಸಂವರ ಅಂದರೆ ಎಲೆಕ್ಷನನ್ನು ಸಮರ್ಪಕವಾಗಿ ಒಂದು ವಾರದಲ್ಲಿ ಮುಗಿಸಿಬಿಟ್ರೆ ಇದರಿಂದ ದೇಶಕ್ಕೂ ಒಳ್ಳೆಯದು, ಖರ್ಚುಗಳು ಕಡಿಮೆ ಆಗುತ್ತೆ, ಬೇಗ ಕೆಲಸನೂ ಆಗುತ್ತೆ, ಮತ್ತು ಸಮಾಜಕ್ಕೆ ಯಾವುದೇ ರೀತಿಯ ಅಡೆತಡೆ ಆಗೋದಿಲ್ಲ, ಕೋಟ್ಯಾಂತರ ರೂಪಾಯಿ ಖರ್ಚು ಆಗೋದಿಲ್ಲ. ನ ಭಂಗೇ ನ ಚ ಸ್ಪರ್ಧಾಯಾಂ ನ ಲೋಭೆ ನ ಲೋಭೇ ನಾಶುಭಾಮತಿ. ವೈಯಕ್ತಿಕ ಸ್ತರೇ ಸ್ಪರ್ಧಾ ನ ಶಬ್ದೇ ಸ ಚುನಾವಣಾ. Election should be done without any kind of disturbance to the society, nor unscrupulous activities, unprincipled deeds or greeds or any other kind of money or et cetera anything. Campaign should be made individually and not on macro conferences on the playgrounds. ನ ಭಂಗೆ, ಯಾವುದೇ ರೀತಿಯ ಭಂಗವಿಲ್ಲದೆ, ನಚ ಸ್ಪರ್ಧಾಯಾಮ್, ಸ್ಪರ್ಧೆ ಅಂತ ದೊಡ್ಡ ಅವ್ರಿಗೆ ಜಗಳಾಡು, ಇವ್ರು ಜಗಳಾಡು, ಅವ್ರಿಗೆ ಬೈ ಇವ್ರಿಗೆ ಬೈ, ಯಾವುದು ನಡಿಬಾರ್ದು. ನ ಲೋಭ, ಯಾವುದೇ ರೀತಿ ಲೋಭ ಇರಬಾರ್ದು. ನಾಶಭಾಮತಿ, ಬೇಗನೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಯಾವ್ದು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಯಾವುದೇ ರೀತಿಯ ಕೆಟ್ಟ ಮತಿ ಇರಬಾರ್ದು. ವೈಯಕ್ತಿಕ ಸ್ತರೇ ಸ್ಪರ್ಧಾ, ಸ್ಪರ್ಧೆ ಹೇಗಿರಬೇಕು? ವೈಯಕ್ತಿಕವಾಗಿ ಹೋಗಿ ಹೇಳುವಂತಿರಬೇಕು. ಯಾವುದೇ ರೀತಿ ನ ಶಬ್ದೇ ಸ ಚುನಾವಣಾ, ಮೈಕಲ್ಲಿ ಅನೌನ್ಸ್ ಮಾಡೋದಾಗ್ಲಿ, ಎಲ್ಲಿ ಹೇಳೋದಾಗ್ಲಿ, ಇಲ್ಲಿ ಹೇಳೋದಾಗ್ಲಿ, ಗಲಾಟೆ ಗೌಜು ನಡೆದಿದ್ದೇ ಗೊತ್ತಾಗಬಾರ್ದು. ಮಾಮೂಲಾಗಿ ಹೇಗಿರುತ್ತೋ ಅದೇ ರೀತಿ ನಡೆದು ಸೈಲೆಂಟಾಗಿ ಮೊಬೈಲ್ನಲ್ಲೇ ಎಲೆಕ್ಷನ್ ನಡೆದ್ರೂ ಸಂತೋಷ. ಒಟ್ಟಿನಲ್ಲಿ ಏನು ನಡೀತಿದೆ ಅಂತ ಯಾರಿಗೇನು ಗೊತ್ತಾಗಬಾರ್ದು, ಎಲೆಕ್ಷನ್ ನಡೆದಿರಬೇಕು. ಆಗ ನೋಡಿ ಟೆಕ್ನಾಲಜಿಗೆ ಗೌರವ ಬರುತ್ತೆ, ಇದರಿಂದ ಸಮಾಜನೂ ಖರ್ಚು ಕಮ್ಮಿ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ.
ಆಮಿಷಾದಿ ನ ಕರ್ತವ್ಯ ನ ಧನಂ ಸಂವರೇ ನಶ ಅಂಗನಾದೇವ ಘಾತವ್ಯ ಅಪರಾಧಿ ಸುಶಾಸನಂ. ಸಾರಿ, ಅಂಗದಾನೇನ ಘಾತವ್ಯ ಅಪರಾಧಿ ಸುಶಾಸನಂ. ಆಮಿಷಾದಿ ನ ಕರ್ತವ್ಯ. Election should not be done biased on money, drugs, alcohol, manipulations, influences, et cetera. If any culprit is found to be guilty, if all these things are done by a candidate, if he is found to be guilty, his organ like one kidney or, or a body or any one eye, et cetera should be transferred, transferred to needy person who is in the hospital, and this to be done without the consent of the culprit. ಆಮಿಷಾದಿ ನ ಕರ್ತವ್ಯ. ಚುನಾವಣೆ ಸಂವರ ಅಂದರೆ ಚುನಾವಣೆಯಲ್ಲಿ ಯಾವುದೇ ರೀತಿ ಆಮಿಷ ಇರಬಾರ್ದು. ಧನದ ಆಮಿಷ ಇರ್ಬೋದು, ನಶೆಯ ಆಮಿಷ ಇರ್ಬೋದು, ಆಮಿಷ ಇರ್ಬೋದು, ಯಾವುದೂ ಕೂಡ ಇರಬಾರ್ದು. ಅಕಸ್ಮಾತ್ ಆ ಥರ ಏನಾದ್ರು ಮಾಡಿದವನು ಸಿಕ್ಕಿ ಬಿದ್ದರೆ ಅಂತಹ ಅಪರಾಧಿಯ ಅಂಗವನ್ನು ಅಂಗದಾನ ಮಾಡಿ ಅವನನ್ನು ತೊಂದರೆ ಕೊಡಬೇಕು. ಅವನಿಗೆ ಯಾವುದೋ ಒಂದು ಕಣ್ಣು ತೆಗೆದು ಬಿಡ್ಬೇಕು, ಇನ್ನೊಂದು ಕಣ್ಣು ಇರಲಿ, ಒಂದು ಕಣ್ಣನ್ನ ಯಾರಿಗಾರು ಪಾಪ ಕಣ್ಣು ಕಾಣದೇ ದಾನ ಮಾಡಿಬಿಡ್ಬೇಕು. ಅಂತಹ ಅಪರಾಧಿಗಳಿಗೆ ಒಂದು ಕಿಡ್ನಿ ತೆಗೆದು ಬೇರೆಯವ್ರಿಗೆ ಕೊಟ್ಬಿಡ್ಬೇಕು. ಅಥವಾ ಅವನು ತೀರಾ ಇನ್ನೂ ಗಲಾಟೆ ಮಾಡ್ತಾನೆ ಅಂದರೆ ಅವನ ಬಾಡಿನೇ ಆಸ್ಪತ್ರೆಗೆ ದಾನ ಮಾಡಿಸ್ಬಿಡ್ಬೇಕು. ಇದು ಅವನಿಗಾಗಲಿ ಅವನ ನೆಂಟರಿಗಾಗಲಿ ಯಾರಿಗೂ ಗೊತ್ತಾಗಬಾರ್ದು, ಬೇಕಾಗಿಲ್ಲ. ಮಾಡಿದ ತಪ್ಪಿಗೆ ಅಲ್ಲಿಗೆ ಶಿಕ್ಷೆಯಲ್ಲೇ ಮುಗೀತು. ಆಮೇಲೆ ಅವನು ಸಹಜವಾಗಿ ಸಮಾಜದ ಜೊತೆ ಇರಲಿ ಅವನು. ಇದು ಸುಶಾಸನಂ, ಸರಿಯಾದ ಶಾಸನ. ಆಮಿಷಾದಿ ನ ಕರ್ತವ್ಯ ನ ಧನೆ ಸಂವರೇನ ಚ ಅಂಗದಾನೇನ ಘಾತವ್ಯ. ಅಂಗವನ್ನು ದಾನ ಮಾಡಿಸುವುದರ ಮೂಲಕ ಅಪರಾಧಿಗೆ ತೊಂದರೆ ಕೊಡಬೇಕು. ಆ ಮೂಲಕ ಸುಶಾಸನವನ್ನು ನಡೆಸಿಕೊಂಡು ಹೋಗಬೇಕು. ನಶೇನಾವೃತ ಸಾಮ್ರಾಜ್ಯಂ ಧನ ಜಾತ್ಯಾಭಿರಾವೃತಂ ಪಿತ್ರಾರ್ಜಿತ ಕುತಂತ್ರೇಣ ಪ್ರಜಾರಾಜ್ಯಂ ವಿನಶ್ಯತಿ. A kingdom of democracy which is formed on the basis of caste, creed, race, sex, money, family politics, heavy drugs, et cetera, that ruins or destroys undoubtedly soon. ನಶೇನಾವೃತ ಸಾಮ್ರಾಜ್ಯ, ಯಾವ ಸಾಮ್ರಾಜ್ಯವು ನಶದಿಂದ, ಸುರಾಪಾನ, ಮದ್ಯಪಾನಗಳಿಂದ, ಧೂಮಪಾನಗಳಿಂದ ತುಂಬಿ ಹೋಗಿರುತ್ತದೆಯೋ ಮತ್ತು ಹಣದಿಂದ, ಜಾತಿಯಿಂದ ಮುಚ್ಚಿ ಹೋಗಿರುತ್ತದೆಯೋ, ಅದಕ್ಕಿಂತ ಹೆಚ್ಚು ತಂದೆ, ಮಗ, ಮೊಮ್ಮಗ ಇವರಿಂದ ಕುತಂತ್ರಗಳಿಂದ ಒಂದು ಪರಂಪರೆಯನ್ನೇ ಬೆಳೆಸಿಕೊಂಡು ಬಂದಿರುತ್ತಾರೆಯೋ ಅಂತಹ ಡೆಮಾಕ್ರಸಿ, ಅಂತಹ ಪ್ರಜಾರಾಜ್ಯ ಏನಾದರೂ ಇದ್ದರೆ ಅದು ಸದ್ಯದಲ್ಲೇ ನಾಶವಾಗುತ್ತದೆ. ಇದರಿಂದ ಯಾವುದೇ ಲಾಭ ಸಮಾಜಕ್ಕೆ ಸಿಗೋದಿಲ್ಲ, ಬದಲಾಗಿ ಅವರವರ ಮಕ್ಕಳಿಗೆ, ಅವರವ್ರ ಕಡೆಯವರಿಗೆ ಮಾತ್ರ ಸಿಗುತ್ತೆ. ಇಷ್ಟು ಹೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ವಿಡಿಯೋಗಳನ್ನು ನಿರೀಕ್ಷಿಸಿ. ವಂದನೆಗಳು, ನಮಸ್ಕಾರ.